ತುಳು ರಂಗಭೂಮಿ ಪೊಸತನದಂಚಿ ಪಜ್ಜೆ ದೀವೊಂದು ಉಪ್ಪುನ ಈ ಪರ್ವಕಾಲೊಡು ರಂಗಭೂಮಿಗ್ ದಾದಾಂಡಲ ಕೊಡುಗೆ ಕೊರೊಡು ಪನ್ಪಿನ ದಿಟ್ಟಿಡ್ ಸಮಾನ ಮನಸ್ಸುದ ಜವನೆರ್ ಸೇರ್ದ್ ಉಂಡು ಮಲ್ದಿನ ತುಳು ರಂಗಭೂಮಿದ ಪೊಸ ಕೂಟ ಸಾಕ್ಷಿ ಕಲಾವಿದೆರ್ ಕಾರ್ಲ. ಗಣೇಶ್ ಆಚಾರ್ಯ ಶಿರ್ಲಾಲು ಮೆರೆನ ರಚನೆ ಬೊಕ ನಿರ್ದೇಶನ ಬೊಕ ಸಾರಥ್ಯಡ್ ಅವೇತೋ ನಾಟಕೊಲೆನ್ ಹಿನ್ನೆಲೆ ಸಂಗೀತ ಕೊರ್ದು ಸಾರ ಸಾರ ಜನಮಂದೆದ ಉಡಲನ್ ಗೆಂದುದು ಸಂಗೀತ ಸಾರಥಿ ಆರ್ ಕೆ ಬೆಳುವಾಯಿ ಮೇರೆನ ಸಂಗೀತ ಬೊಕ್ಕ ಸಾಹಿತ್ಯಡು ಅಂಚೆನೆ ತುಳು ರಂಗಭೂಮಿ ತೂಯಿನ ಅಪರೂಪದ ಅದ್ಭುತ ಪ್ರತಿಭಾವಂತ ಕಲಾವಿದೆ ಕಲಾ ಸಾರಥಿ ಸುರೇಶ್ ಪರಪು ಮೇರೆನ ಸಲಹೆ ಸಹಕಾರಡು ಮೂಡುದು ಬೈದಿನ ಕೂಟದ ಸುರುತ್ತ ಕಲಾಕಾಣಿಕೆ ಎರೆಗ್ಲಾ ಗೊತ್ತಾಪುಜಿ ಪನ್ಪಿನ ವಿಭಿನ್ನ ಶೈಲಿದ ನಾಟಕನು ರಂಗಭೂಮಿಗೆ ಅರ್ಪಿಸಾವೊಂದುಲ್ಲ. ಆಯ್ನಾತ್ ಬೇಗೊಡು ಈ ನಾಟಕದ ಸುರುತ್ತ ಪ್ರದರ್ಶನ ದಿನೊನು ಗೊತ್ತು ಮಲ್ತದು ನಿಕಲೆಗ್ ತೆರಿಪಾವ. ಕಲಾಭಿಮಾನಿಲೆನ ಸರ್ವ ರೀತಿದ ಸಹಕಾರ ಅಂಚೆನೆ ಆಶೀರ್ವಾದನು ಬಯಕುನ ಸಾಕ್ಷಿ ಕಲಾವಿದೆರ್ ಕಾರ್ಲ.